ಕರ್ನಾಟಕ ಕಾವಲು ಪಡೆಯ ವತಿಯಿಂದ ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಚಾಮರಾಜನಗರ ರಸ್ತೆಯಲ್ಲಿರುವ ಯೋಧ ಶಿವಾನಂದ ಸ್ಮಾರಕದ ಮುಂಭಾಗದಲ್ಲಿ ರಾಷ್ಟ್ರೀಯ ಧ್ವಜಾರೋಹಣ ನೆರವೇರಿಸಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ ದೇಶಕ್ಕಾಗಿ ಹಲವಾರು ಯೋಧರು ತ್ಯಾಗವನ್ನ ಸ್ಮರಿಸಿದರು ಇದೇ ವೇಳೆ ತಾಲೂಕಾ ಕಾರ್ಯದರ್ಶಿಗಳಾದ ಎಸ್ ಮುಭಾರಕ್ ತಾಲೂಕಾ ಗೌರವ ಅಧ್ಯಕ್ಷರಾದ ರಾಮೇಗೌಡ ತಾಲೂಕಾ ಸಂಚಾಲಕರಾದ ಕುಂಜುಂಟಿ ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ ಟೌನ್ ಸಂಚಾಲಕರಾದ ರಾಜು ಮುಟ್ಟಿಪುರ ಮಾದಯ್ಯ ರವಿಕುಮಾರ್ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು ಿನ ವಾಡಿಕೆಯಂತೆ ಈ ವರ್ಷದ ಸಹ ಗಣರಾಜ್ಯತ್ವದ ಅಂಗವಾಗಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಒಂದು ಆಚರಣೆಯನ್ನು ಉಳ್ಳಲುಪೇಟೆ ತಾಲೂಕಿನ ಉಳ್ಳಲುಪೇಟೆ ಪಟ್ಟಣದ ಶಿವನ ಸ್ಮಾರಕದಲ್ಲಿ ವಾಡಿಕೆಯಂತೆ ಹಮ್ಮಿಕೊಂಡಿದ್ದು ಈ ಕಾರ್ಯಕ್ರಮದಲ್ಲಿ ಅತೀನತಕ್ಕಂಥ ಕನ್ನಡ ಗೌರವ ಎಲ್ಲರಿಗೂ ನನ್ನ ಸ್ವಾಗತವನ್ನು ಅದೇ ರೀತಿ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲೀಕ್ ರವರು ವಹಿಸಿದ್ದು ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡುವಂತ ಕೇಳ್ಕೊಳ್ತಾರೆ ಆತ್ಮೀಯ ಕನ್ನಡದ ಮನಸ್ಸುಗಳೇ ಇವತ್ತು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದು ಎಪ್ಪತ್ತೈದು ಮುಗಿದು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಒಂದು ಶುಭ ದಿನದಲ್ಲಿ ನಾವು ಇದ್ದೇವೆ ಈ ಸಂದರ್ಭದಲ್ಲಿ ಸಂವಿಧಾನ ಸಮರ್ಪಣೆಯನ್ನು ಕೂಡ ಯಾತ್ರೆ ಹೇಳಕ್ಕೆ ಬಯಸಲ್ಲ ಹಲವಾರು ಕಾರ್ಯಕ್ರಮಗಳು ಚಾಮರಾಜನಗರ ರಸ್ತೆಯಲ್ಲಿರ್ತಕ್ಕಂತಹ ಮತ್ತು ಋಡಿಸಾ ರಸ್ತೆಯಲ್ಲಿ ಶಿವಾಂಗ ಸ್ಮಾರಕದಲ್ಲಿ ನಾವು ಸತತವಾಗಿ ಹದಿನಾಲ್ಕು ವರ್ಷದಿಂದ ಮೂರು ಕಾರ್ಯಕ್ರಮ ಕೊಡ್ತಾ ಇದ್ದೇವೆ ಒಂದು ಗಣರಾಜ್ಯೋತ್ಸವ ಸ್ವಾತಂತ್ರ್ಯ ದಿನಾಚರಣೆ ಕನ್ನಡ ರಾಜ್ಯೋತ್ಸವ ಆಮೇಲೆ ಕಾರ್ಗಿಲ್ ವಿಜಯೋತ್ಸವ ಕೂಡ ನಾವು ನಿರಂತರ ಮಾಡಿಕೊಂಡಿದ್ದೇವೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ರಾಷ್ಟ್ರೀಯ ನಾಯಕರ ಒಂದು ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಯುವ ಪೀಳಿಗೆ ಸಾಮಾಜಿಕವಾಗಿ ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒಂದು ಸಂದೇಶವನ್ನು ಕೊಡುವ ಮೂಲಕ ನಾನು ಮಾತು ಮುಗಿಸ್ತಾ ಇದ್ದೇನೆ ಜೈ ಭಾರತ್